ಇಷ್ಟು ಜನ ಬಂದಿದ್ದೀರಿ, ಬಹಳ ಸಂತೋಷದ ವಿಚಾರ. ಇವತ್ತು ಧರ್ಮಸ್ಥಳ ಈಗಾಗಲೇ ನಿಮಗೆಲ್ಲ ಗೊತ್ತಿದೆ, ತುಂಬ ಜನ ದೇವಸ್ಥಾನಕ್ಕೆಲ್ಲ ಹೋಗಿದ್ರಿ, ಅಲ್ಲಿ ಸ್ವಾಮಿಯನ್ನು ದರ್ಶನ ಮಾಡಿದ್ರಿ, ಅಲ್ಲಿದ್ದಂತಹ ಅಣ್ಣಪ್ಪ ಸ್ವಾಮಿಯನ್ನ ದರ್ಶನ ಮಾಡಿದ್ರಿ, ಹಾಗೆ ದುರ್ಗನ ಸಮೇತ ಭೇಟಿ ಮಾಡಿದ್ರಿ. ಆದರೆ ಇವತ್ತಿನ ದಿನಗಳನ್ನು ನೋಡೋದಾಗಿದ್ರೆ ಧರ್ಮಸ್ಥಳದ ಒಂದು
ಶ್ರೀ ಕ್ಷೇತ್ರ ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಕೈಗೊಳ್ಳುತ್ತಿರುವವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಪಾವಗಡ ತಾಲೂಕು ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥನ ಭಕ್ತ ಸಮೂಹ ಈಗ ಸಿದ್ಧವಾಗಿದೆ. ಇದೇ ಬರುವ 1/9/2025 ಸೋಮವಾರದಂದು ಪಾವಗಡದಲ್ಲಿ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗುವುದೆಂದು ಶುಕ್ರವಾರ ಪಾವಗಡ ಪಟ್ಟಣದ SSK ಸಮುದಾಯ ಭವನದಲ್ಲಿ ಹಮ್ಮಿಕೊಂಡಿದ್ದ ಪೂರ್ವಭಾವಿ ಸಭೆಯಲ್ಲಿ ತೀರ್ಮಾನ ಕೈಗೊಳ್ಳಲಾಯಿತು. ಈ ಸಭೆಗೆ ತಾಲೂಕಿನ ಪಕ್ಷಾತೀತವಾಗಿ ಎಲ್ಲ ಪಕ್ಷದ ಮುಖಂಡರುಗಳು ಹಾಜರಾಗಿದ್ದರು.
ಎಲ್ಲ ಕಡೆ ವಾಸಗಳು. ಪಾವಗಡ ತಾಲೂಕಿನಲ್ಲಿ ಇವತ್ತು ಧರ್ಮಸ್ಥಳ ತಂಡ ಪ್ರಾರಂಭವಾದಾಗಲಿಂದಲೂ ಕೂಡ ಕೋಟ್ಯಾಂತರ ಸಂಘ ಸಂಸ್ಥೆಗಳಿಗೆ, ಹೆಣ್ಣು ಮಕ್ಕಳಿಗೆ, ಇವತ್ತು ರೈತ ಬಾಂಧವರಿಗೆ ಕೋಟ್ಯಾಂತರ ರೂಪಾಯಿ ಹಣವನ್ನ ಇವತ್ತು ತಾಲೂಕಿನಲ್ಲಿ ಯಾವುದೇ ಒಂದು ಸರ್ಕಾರ ಮಾಡ್ತಾ ಇರ್ತಕ್ಕಂಥ ಕೆಲಸ.
ಇವತ್ತು ಪೂರ್ವಭಾವಿ ಸಭೆಯಲ್ಲಿ ಸೇರಿರುವ ಎಲ್ಲ ಧರ್ಮಸ್ಥಳದ ಭಕ್ತಾದಿಗಳೇ, ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಬಂದಿರುವ ಎಲ್ಲ ಭಕ್ತರೇ, ಇದು ನಮ್ಮ ಹಿಂದೂ ಧರ್ಮದಲ್ಲಿ ನಡೀತಾ ಇರೋ ಷಡ್ಯಂತ್ರ. ಇವತ್ತು ಧರ್ಮಸ್ಥಳಕ್ಕಾಯಿತು, ನಾವು ಹಿಂದೂಗಳಿಗೆಲ್ಲರೂ ನಾವು ತಾಕತ್ರ ಇರುವ ಕೊಡಿಸಲಿಲ್ಲ ಅಂದರೆ ನಾಳೆ ಬೆಳಗ್ಗೆ ಕಾಶಿಗೆ ಹೋಗ್ಬೇಕಾ, ಅಯೋಧ್ಯೆಗೆ ಹೋಗ್ಬೇಕು, ತಿರುಪತಿಗೆ ಹೋಗ್ಬೇಕು. ನಾವು ಎಚ್ಚೆತ್ಕೊಂಡು ಇವಾಗ ಲೇಟ್ ಆಯ್ತು, ಪಾವಗಡದಲ್ಲಿ ಲಾಸ್ಟ್ ವೀಕ್ ಮಾಡಬೇಕಾಯಿತು. ಈ ವ್ಯವಹಾರ ಬಂತು. ಇವತ್ತು ಅಪ್ಪಾಗಳು ಶನಿವಾರ, ಶ್ರಾವಣ ಶನಿವಾರಗಳೆಲ್ಲ ರಜೆ ಅಂತ ಸ್ವಲ್ಪ ಲೇಟ್ ಆಯಿತು. ಆದರೂ ನಾವು ಮಾಡ್ತಾ ಇದ್ದೀವಿ. ದಯವಿಟ್ಟು ಇವತ್ತು ತುಂಬ ಸಂತೋಷ ಅಂದರೆ ಇವತ್ತು ಪೂರ್ವಭಾವಿಯೇ ಇಷ್ಟು ಜನ ಬಂದಿದ್ದಾರೆ. ಪೂರ್ವ ಸಾಲಿನ ಬಗ್ಗೆ ಇವತ್ತು ಮಹಿಳೆಯರು ಹೆಚ್ಚಾಗಿ ಬಂದಿದ್ದಾರೆ. ಮಹಿಳೆಯರು ಹೆಚ್ಚಾಗಿ ಬಂದರೆ ಫಂಕ್ಷನ್ ಯಾವಾಗಲೂ ಸಕ್ಸಸ್ ಆಗುತ್ತೆ.
ಸೇರಿರೋದೆಲ್ಲ ಎಲ್ಲ ವಿಚಾರಗಳು ತಿಳಿಸಿದ್ದಾರೆ. ಪ್ರಥಮವಾಗಿ ನಾವು ಸೇರ್ತಿರೋದೇನು, ಇದಕ್ಕೆ ಧರ್ಮವನ್ನು ರಕ್ಷಣೆ ಮಾಡಬೇಕು. ಧರ್ಮೋ ರಕ್ಷತಿ ರಕ್ಷಿತ. ನಮ್ಮ ಧರ್ಮವನ್ನೇ ನಾವು ಕಾಪಾಡ್ಕೊಳ್ಳದೇ ಇದ್ದರೆ ನಮ್ಮ ಮನೆಯನ್ನ ನಮ್ಮನ್ನ ನಾವೇನು ಕಾಪಾಡ್ಕೊತೀವಿ? ಯಾವುದೋ ಒಂದು ಬೆರಳು ಹೊಡಿತಿದ್ದಾರೆ ಬಿಡು, ಕೈ ಹೊಡಿತಿದ್ದಾರೆ ಬಿಡು ಅನ್ಕೋಬಾರ್ದು. ತಲೆ ಹೊಡೆದಾಗ ಏನಾಗುತ್ತೆ? ಆ ಕುಂಭಸ್ಥಳಕ್ಕೆ ಹೊಡೆಯೋಕ್ಕೆ ಅವ್ರು ಪ್ರಯತ್ನ ಮಾಡಿದಾಗ ಅಂತ ಅಧಮನನ್ನ ನಾವು ತುಳಿಲೇಬೇಕು. ಅಂತ ಅಧಮನ ತುಳಿಯಬೇಕು ಅಂತಂದಾಗ ಮುಂದಾಳತ್ವದಲ್ಲಿ ಬರಬೇಕು. ಈ ಹಿಂದೂ ಧರ್ಮವನ್ನು ಕಾಪಾಡಿಕೊಳ್ಳದೆ ಇದ್ರೆ ನಾವು ಮುಂದೆ ಹಿಂದೆ ನಡೀತಾ ಇತ್ತು. ಅಲೆಕ್ಸಾಂಡರ್ ಅನ್ನೋನು ಬಂದ ದೇಶ ವಿದೇಶಗಳಲ್ಲೆಲ್ಲ ಗೆದ್ಕೊ ಬಂದ, ಆದರೆ ಪುರೂರವನ್ನು ಸೋಲ್ಸೋಕ್ಕಾಗಲಿಲ್ಲ ಅದನ್ನ. ಅದಾಗಲ್ಲ ಅಂತ ಹೇಳ್ಬಿಟ್ರು. ಅವನು ಬಂದ್ಬಿಟ್ಟು ಅವರ ಹೆಂಡತಿ ಬಂದು ಒಂದು ರಕ್ಷೆಯನ್ನು ಕಟ್ಟಂತ ಹೇಳ್ತಾಳೆ ನಮ್ಮ ಹಿಂದೂವನ್ನ. ಆ ಪುರೂರವನ್ನು ಕೇಳಿದಾಗ ಆಕೆ ಬಂದ್ಬಿಟ್ಟು ಅಲೆಕ್ಸಾಂಡರ್ ಹೆಂಡತಿ ಬಂದು ರಕ್ಷಣೆ ಕಟ್ತಾಳೆ, ನನ್ನ ಗಂಡನ್ನ ಸಾಯಿಸ್ಬೇಡ ಅಂತ. ಆವಾಗ ಯುದ್ಧದಲ್ಲಿ ಅಲೆಕ್ಸಾಂಡರ್ ಸೋತರು ಕೂಡ.
ಯಾವುದೇ ರಾಜಕೀಯ ಪಕ್ಷ, ಜಾತಿ ಭೇದ ಎಲ್ಲ ಪಕ್ಕಕ್ಕಿಟ್ಟು ನಾವು ಮಂಜುನಾಥನ ಭಕ್ತರಾಗಿ ಪ್ರತಿಯೊಬ್ಬರು ಏನೀಗಾಗಲೇ ಮುಂದೆ ಹೋರಾಟ ಮಾಡಬೇಕು ಅಂತ ಏನು ನಮ್ಮ ಮುಖಂಡರು ತೀರ್ಮಾನ ಮಾಡಿದ್ದಾರೆ, ಅದಕ್ಕೆ ಸಮುದ್ರದ ರೂಪದಲ್ಲಿ ಜನಗಳು ಹರಿದು ಬರಬೇಕು. ಜನಸಾಮಾನ್ಯರು ಮನೆಯಲ್ಲಿ ಒಬ್ಬೊಬ್ಬರಲ್ಲ, ಎಲ್ಲರೂ ಹೊರಗಡೆ ಬಂದರೆ ಈ ಕೇಡು ಬಯಸಿದಂಥ ಜನ ಏನಿದ್ದಾರೆ ಅವರು ಕಾಣದೆ ನೀರಿನಲ್ಲಿ ಕೊಚ್ಚಿಕೊಂಡು ಹೋದ ಥರ ಹೊರಟೋಗ್ತಾರೆ.
ಧರ್ಮದಲ್ಲಿರ್ಬೋದು, ನಮ್ಮದೇ ಆದಂಥ ಧರ್ಮದ ಯಾರು ಹಿಂದೂ ವಿರೋಧಿಗಳು ಹಾಗೂ ಹಿಂದೂಗಳಲ್ಲಿ ಹಿಂದೂ ಎಡಪಂಥೀಯ ಅಂತ ಹೇಳ್ಕೊಂಡು ನಮ್ಮ ಧರ್ಮದ ವಿರುದ್ಧ ಷಡ್ಯಂತ್ರ ಮಾಡ್ತಾ ಇರ್ತಕ್ಕಂಥ ಆ ತಿಪ್ಲು ಮಹೇಶ್ ತಿಮರೋಡಿ ಮತ್ತೆ ಮಟ್ಟಣ್ಣ ಅವನು ತುಂಬ ಕೆಟ್ಟಣ್ಣ. ಇಂಥವ್ರ ವಿರುದ್ಧ ನಾವು ಏನು ಅದು ನಮ್ಮ ಧರ್ಮಸ್ಥಳದ ಏನು ನಾವು ಒಂದು ಆಣೆ ಮಾಡೋದಕ್ಕೂ ಭಯ ಪಡುವಂಥ ಧರ್ಮಸ್ಥಳ ಅಂದ್ರೆ ಸತ್ಯ ಕೇಂದ್ರ ಅದು. ನಮ್ಮಲ್ಲಿ ಯಾರೇ ಆದ್ರೂ ಸುಳ್ಳು ಹೇಳಿದ್ರೆ ಧರ್ಮಸ್ಥಳದ ಮೇಲೆ ಆಣೆ ಮಾಡಿ ಹೇಳಪ್ಪ ಅಂತಂದ್ರೆ ಎದುರುಕೊಂಡು ಸತ್ಯ ಹೇಳುವಂತ ಅಂತ ಧರ್ಮಸ್ಥಳದ ಬಗ್ಗೆ ಇಂಥ ಕುತಂತ್ರ ಪಿತೂರಿಗಳು ಮಾಡ್ತಾ ಇದ್ದಾರೆ. ಅವರ ವಿರುದ್ಧ ನಾವು ಎಲ್ಲರೂ ಹೋರಾಡಬೇಕು. ಯಾಕಂದ್ರೆ ನಮ್ಮದೇ ಆದಂಥ ಧರ್ಮನ ನಾವು ಕಾಪಾಡ್ಕೊಳ್ಳೋದಕ್ಕೆ ಅವರ ವಿರುದ್ಧ ಹೋರಾಡಬೇಕು.
ಕಳೆದ 12 ವರ್ಷಗಳಿಂದ ಸೌಜನ್ಯ ಕೊಲೆ ಮತ್ತು ಏನು ರೇಪ್ ಅಂಡ್ ಮರ್ಡರ್ ಆಗಿತ್ತು, ಆ ಒಂದು ಕೊಲೆ ಪ್ರಕರಣವನ್ನು ಇಟ್ಕೊಂಡು ಅಲ್ಲಿರ್ತಕ್ಕಂಥ ಕೆಲ ಕಿಡಿಗೇಡಿಗಳು ಸುಮಾರು 12 ವರ್ಷಗಳ ಕಾಲ ಹೋರಾಟ ಮಾಡಿ ಆ ಒಂದು ಹೋರಾಟದ ಪ್ರತಿಫಲವಾಗಿ SIT ತನಿಖೆ ಮಾಡಿತ್ತು. ಇವತ್ತು ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯವರು ಆ ಒಂದು SIT ತನಿಖೆಯಿಂದಲೇ ಪವಿತ್ರವಾಗಿದ್ದಾರೆ ಅಂತ ನನ್ನ ಒಂದು ಭಾವನೆ. ಬಂಧುಗಳೇ, ಮಂಜುನಾಥ, ಧರ್ಮಸ್ಥಳದ ಮಂಜುನಾಥ ಅಂದ್ರೆ ನಮ್ಮ ಎಲ್ಲ ಹಿಂದೂಗಳಿಗೂ ಒಂದು ಪವಿತ್ರವಾದ ಕ್ಷೇತ್ರ. ಪ್ರತಿಯೊಂದು ಮನೆ ಮನೆಯಲ್ಲಿ ಮಂಜುನಾಥನ ಫೋಟೋ ಇರುತ್ತೆ. ನಾನು ಸಹ ಅಂತ ಒಂದು ಮಂಜುನಾಥನ ಕ್ಷೇತ್ರವನ್ನ ಹಾಳು ಮಾಡಲಿಕ್ಕೆ ಹೊರಟಿರ್ತಕ್ಕಂಥ ಎಲ್ಲ ದುಷ್ಟ
ಮಹೇಶ್ ತಿಮ್ಮರೋಡಿ ಅವ್ರ ಬಗ್ಗೆ ನಿಮಗೆಲ್ಲ ಗೊತ್ತಾಗಿದೆ. ಮತ್ತು ಮಟ್ಟಣ್ಣನವರು ಮತ್ತು ಸಮಿ ಅಂತ ಈ ಮೂರು ಜನ ಕಣ್ಣು ಕಾಣಿಸ್ತಾ ಇರತಕ್ಕ ವ್ಯಕ್ತಿಗಳು. ಇವರು ನಮ್ಮ ಧಾರ್ಮಿಕ ಸಂಸ್ಥೆಯಾದಂತಹ ಧರ್ಮಸ್ಥಳ ಸಂಘದ ಸಂಸ್ಥೆಯ ಬಗ್ಗೆ, ದೇವಸ್ಥಾನದ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳನ್ನು ಹಾಕ್ತಾ ಇದ್ದಾರೆ. ನಿಜವಾಗ್ಲೂ ತುಂಬಾ ಶೋಚನೀಯವಾದ ವಿಚಾರ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಹಿಂದೆಂದೂ ಕಂಡರಿಯದಂಥ ವೆಲ್ ಪ್ಲಾನ್ಡ್ ಅಂತೀವಿ, ತುಂಬ ಪೂರ್ವ ನಿಯೋಜಿತ. ಯಾವ ರೀತಿ ನಮ್ಮ ಶ್ರದ್ಧಾ ಕೇಂದ್ರಗಳನ್ನು ಹಾಳು ಮಾಡಿದ್ರೆ ನಮ್ಮ ಸನಾತನ ಧರ್ಮ ಬೇರಿಂದ ಕಿತ್ತಾಕ್ಲಿಕ್ಕೆ ಶ್ರದ್ಧೆ
ಖಂಡಿಸ್ತಕ್ಕಂಥ ಒಂದು ಕಾರ್ಯಕ್ರಮದ ಪೂರ್ವಭಾವಿ ಸಭೆಯನ್ನು ಇಲ್ಲಿ ಕರೆದಿದ್ದಾರೆ. ಪೂರ್ವಭಾವಿ ಸಭೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯರೇ ಮತ್ತು ಎಲ್ಲ ಸಂಘ ಸಂಸ್ಥೆ.
ಧರ್ಮಸ್ಥಳದ ಬಗ್ಗೆ ಏನೊಂದು ಕೆಟ್ಟ ವಿಚಾರವನ್ನ ಪ್ರಚಾರ ಮಾಡಲಿಕ್ಕೆ ಹೋಗಿದ್ದಾರೆ. ಆ ಒಂದು ಪ್ರಚಾರದ ವಿರುದ್ಧವಾಗಿ ಗೊತ್ತಾಗಲೇ SIT ಏನು ಸತ್ಯಶೋಧನಾ ಸಮಿತಿ ರಚನೆಯಾಗಿ ಆ ಒಂದು ಕ್ಷೇತ್ರದ ಬಗ್ಗೆ ಇರ್ತಕ್ಕಂಥ ಎಲ್ಲ ಅನುಮಾನಗಳು ದೂರ ಆಗಿದೆ ಅಂತ ಹೇಳ್ಬಿಟ್ಟು ನಾವು ಭಾವಿಸಿದ್ದೀವಿ. ಒಂದು ಪಿತೂರಿಯಾದಂಥ ಒಂದು ಕ್ರಮ ಇದು. ಆ ಪಿತೂರಿಗೆ ನಾವೆಲ್ಲ ಸಾರ್ವಜನಿಕ ಬಂಧುಗಳು, ಧರ್ಮಸ್ಥಳದ ಭಕ್ತಾದಿಗಳು ಅಷ್ಟೇ ಅಲ್ಲ, ಎಲ್ಲ ಸಾರ್ವಜನಿಕ ಬಂಧುಗಳು ಸೇರಿ ನಾವು ಈ ಒಂದು ಶ್ರೀ ಕ್ಷೇತ್ರದ.
ಹಾಗಾದರೆ ಬನ್ನಿ, ಇನ್ಯಾಕೆ ತಡ? ಇದೇ ಸೆಪ್ಟೆಂಬರ್ 1 ಸೋಮವಾರ ಪಾವಗಡ ಪಟ್ಟಣದಲ್ಲಿ ನಡೆಯುವ ಶಾಂತಿಯುತ ಬೃಹತ್ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಳೋಣ. ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು ಪಾವಗಡ ಪವರ್ ನ್ಯೂಸ್ ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜಾಹೀರಾತು ನೀಡಿ, ಪ್ರೋತ್ಸಾಹಿಸಿ, ಬೆಂಬಲಿಸಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, ಪಾವಗಡ ಪವರ್ ನ್ಯೂಸ್.